ಕರ್ನಾಟಕದ ಭವಿಷ್ಯವನ್ನು ರೂಪಿಸುವಲ್ಲಿ ವಿದ್ಯಾರ್ಥಿಗಳ ಪಾತ್ರ ಏನಾಗಬೇಕು ಎಂಬುದರ ಬಗ್ಗೆ ನನಗೆ ನಾನಿವತ್ತು ಮಾಡಬೇಕಾಗಿದೆ. ಮೊದಲನೇದಾಗಿ ಕರ್ನಾಟಕ ಅಂತ ಹೇಳುವಾಗ ಈ ಕರ್ನಾಟಕ ಏನಿದೆ, ಈ ಕರ್ನಾಟಕ ಇದು ನಾರಾಯಣ ಗುರು ಮೆಟ್ಟಿದ ನಾಡಾಗಿದೆ. ಈ ಕರ್ನಾಟಕ ಕುವೆಂಪು ಅವರು ವಿಶ್ವ ಮಾನವ ಸಂದೇಶ ಸಾರಿದಂತಹ ನಾಡಾಗಿದೆ. ಈ ಕರ್ನಾಟಕ ಈ ಬಸವಣ್ಣನವರು ಇವನಾರವ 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 ಎಂದೆನಿಸಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಎಂದು ಸಾರಿದಂತ ನಾಡು. ಈ ನಾಡು ಸರ್ವ ಜನಾಂಗದ ಶಾಂತಿಯ ತೋಟದ ನಾಡು ಅಂತೇಳಿ ನಾವು ಹೇಳ್ತೇವೆ. ಆ ನಾಡನ್ನು ಕಟ್ಟುವಂತಹ, ಆ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಕಾಪಾಡುವಂತಹ ಯಾರಿಗಾದ್ರೂ ಆ ಜವಾಬ್ದಾರಿ ಇದ್ರೆ ಈ ದೇಶದ, ಈ ನಾಡಿನ ವಿದ್ಯಾರ್ಥಿಗಳ ಮೇಲೆ, ಈ ನಾಡಿನ ಯುವ ಜನರ ತಲೆಯ ಮೇಲೆ, ಹೆಗಲ ಮೇಲೆ ಈ ಜವಾಬ್ದಾರಿ ಇದೆ ಅಂತ ನಾವು ಇವತ್ತು ಹೇಳ್ಬೇಕಾಗ್ತದೆ. ಸಹೋದರರೇ, ಇವತ್ತು ನಾವು ಈ ಕರ್ನಾಟಕದಲ್ಲಿ ಬದುಕ್ತಾ ಇರುವಾಗ ಇವತ್ತು ನಾವು ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ. ಆ ಸಮಸ್ಯೆಗಳು ನಮಗೆ ದಾರಿ ತಪ್ಪಿಸುವಂತ ಸಮಸ್ಯೆಗಳಾಗಿ ಬಿಟ್ಟಿದ್ದಾವೆ. ಇವತ್ತು ಈ ನಾಡು ಈ ನಾಡನ್ನು ನಾವು ಎಲ್ಲರೂ ಒಗ್ಗೂಡಿಯಲ್ಲಿ ಕಟ್ಟಬೇಕಾಗಿತ್ತು. ಆ ನಾಡನ್ನು ಹಾಳು ಮಾಡುವಂತಹ ಹಿತಾಸಕ್ತಿಗಳು ಇವತ್ತು ಈ ನಾಡಲ್ಲಿ ಕೆಲಸ ಮಾಡ್ತಾ ಇರುವಾಗ ಇವತ್ತು ನಮ್ಮ ಸಮುದಾಯ, ಇವತ್ತು ಸಮುದಾಯದ ಜೊತೆಗೆ ಇವತ್ತು ಈ ನಾಡಿನ ಜನರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳ ಬಗ್ಗೆ ನಾವು ಇವತ್ತು ನೋಡ್ಬೇಕಾಗಿದೆ, ವಿಚಾರ ಮಾಡಬೇಕಾಗಿದೆ, ಮರುಪರಿಶೀಲಿಸಬೇಕಾಗಿದೆ, ಮರುಪರಿಕಲ್ಪನೆಯನ್ನು ಮಾಡಿಕೊಳ್ಬೇಕಾಗಿದೆ. ಇವತ್ತು ಹಲವಾರು ರೀತಿಯಲ್ಲಿ ಈ ಸೋಷಿಯಲ್ ಮೀಡಿಯಾದ ಮುಖಾಂತರ ಓವರ್ಲೋಡ್ ಇನ್ಫಾರ್ಮೇಶನ್ ಅನ್ನು ನಮ್ಮ ಮೇಲೆ ಹೇರಲಾಗ್ತಾ ಇದೆ. ಈ ಮಿತಿ ಮೀರಿದಂತಹ ಇನ್ಫಾರ್ಮೇಶನ್ ಅನ್ನು, ಮಾಹಿತಿಯನ್ನು ನಮ್ಮ ಮೇಲೆ ಹೇರಲಾಗ್ತಾ ಇದೆ. ಆ ಮಾಹಿತಿ ಎಷ್ಟು ಸರಿಯೋ ಎಷ್ಟು ತಪ್ಪೋ ಅಂತೇಳಿ ಅದನ್ನು ನಾವು ಪರಿಶೀಲಿಸಬೇಕಾದಂತಹ ಅವಶ್ಯಕತೆ ಇದೆ. ಆ ಒಂದು ಸನ್ನಿವೇಶದಲ್ಲಿ ಮಿಸ್ಇನ್ಫಾರ್ಮೇಶನ್ ಯಾವುದು, ಇದರಲ್ಲಿರುವಂತಹ ತಪ್ಪು ಮಾಹಿತಿ ಯಾವುದು ಅಂತೇಳಿ ನಾವು ಇವತ್ತು ಜನರಿಗೆ ತಿಳಿಸಿ ಹೇಳಬೇಕಾಗಿದೆ. ಯುವಕರಿಗೆ ಇದೇ ಮೀಡಿಯಾಗಳ ಮುಖಾಂತರ ಹಲವಾರು ಡಿಸ್ಟ್ರಾಕ್ಷನ್ಗಳನ್ನು ಇದೇ ಮೀಡಿಯಾಗಳ ಮುಖಾಂತರ ಮಾಡಲಾಗ್ತಾ ಇದೆ. ಅದರ ಜೊತೆಗೆ ಇವತ್ತು ಈ ನಾಡಿನಲ್ಲಿ ಡಿಸ್ಕ್ರಿಮಿನೇಷನ್ ಅನ್ನು, ತಾರತಮ್ಯವನ್ನು ನಾವು ಇವತ್ತು ಯಥಾವತ್ತಾಗಿ ನಾವು ಕಾಣಬಹುದಾಗಿದೆ. ದ್ವೇಷ, ಅಸೂಯೆಯನ್ನು ಯುವ ಜನರ ತಲೆಯಲ್ಲಿ ಬೀರಲಾಗ್ತಾ ಇದೆ. ಎಲ್ಲಿ ಯಾವ ನಾಡಿನಲ್ಲಿ ಎಲ್ಲರೂ ಕೂಡಿ ಬಾಳಿದ್ರೋ ಅದೇ ನಾಡನ್ನು ಹೊಡೆಯುವಂತ ಶಕ್ತಿಗಳು ಇಲ್ಲಿ ಕೆಲಸ ಮಾಡ್ತಾ ಇರುವಾಗ ನಾಡನ್ನು ಕಟ್ಟುವಂತಹ, ನಾಡನ್ನು ಬೆಳೆಸುವಂತಹ, ಎಲ್ಲರಿಗಾಗಿ ನ್ಯಾಯದ ಸ್ಥಾಪನೆಗೆ, ನ್ಯಾಯಕ್ಕಾಗಿ ಪಡೆದಾಡುವಂತಹ ಪರಿಸ್ಥಿತಿ ಮತ್ತು ಅದನ್ನು ಆ ನ್ಯಾಯದ ಸಂಘರ್ಷದಲ್ಲಿ ಪಾಲ್ಗೊಳ್ಬೇಕಾದಂತಹ ಅವಶ್ಯಕತೆ ಈ ದೇಶದ, ಈ ನಾಡಿನ ವಿದ್ಯಾರ್ಥಿಗಳ ಮೇಲಿದೆ. ಇಂತಹ ಒಂದು ಸಮಸ್ಯೆಗಳು ವಿದ್ಯಾರ್ಥಿಗಳ ಮೇಲೆ ಬಂದ ನಂತರ ವಿದ್ಯಾರ್ಥಿಗಳು ಮೂರು ರೀತಿಯಲ್ಲಿ ಡಿಸ್ಟ್ರಾಕ್ಷನ್ಗಳಿಗೆ ಒಳಗಾಗ್ತಾ ಇದ್ದಾರೆ. ಈ ಮೂರು ರೀತಿಯ ಯಾವ ರೀತಿಯಾಗಿ ವಿದ್ಯಾರ್ಥಿಗಳು ಬೆಳೆದು ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ಸೋಷಿಯಲಿ ಇರ್ರೆಸ್ಪಾನ್ಸಿಬಲ್ ಆದಂತಹ ಒಂದು ಯೂತ್ ಬೆಳೆದು ಬರ್ತಾ ಇದೆ. ಸಾಮಾಜಿಕ ಬೇಜವಾಬ್ದಾರಿ ಯುವಕರಲ್ಲಿ ನಾವು ಕಾಣಬಹುದು. ಆ ಸಾಮಾಜಿಕ ಬೇಜವಾಬ್ದಾರಿ ಅಂತಹದ್ದಂತ ಹೇಳಿದ್ರೆ ದೇಶದಲ್ಲಿ ಏನಾಗ್ತಾ ಇದೆ ಅದರ ಬಗ್ಗೆ.